ನಮಸ್ತೆ, ನಾನು ತಾರಾ ವರ್ಕಾಡಿ. ಒಂದು ಸುಂದರವಾದ ಕಥೆಯ ಜೊತೆ ಬಂದಿದ್ದೇನೆ. ಬರವಣಿಗೆ ರಶ್ಮಿತಾ ಆಚಾರ್ಯ ಹೊಸಂಗಡಿ. ಕಥೆಯ ಶೀರ್ಷಿಕೆ ಪ್ರೀತಿ ಎಂಬ ಮೋಸದಾಟಕ್ಕೆ ಮುಗ್ಧ ಜೀವ ಬಲಿಯಾಯಿತೆ. ಕಥೆಯು ತುಂಬಾ ಅರ್ಥಪೂರ್ಣವಾಗಿದೆ, ಕೇಳಿ. ಅದೊಂದು ಪುಟ್ಟ ಗ್ರಾಮ. ಆ ಗ್ರಾಮದಲ್ಲಿ ಒಬ್ಬ ಹುಡುಗ ಇದ್ದ. ಅವನಿಗೆ ಚಿಕ್ಕಂದಿನಿಂದಲೇ ಹಿರಿಯರಿಗೆ ಗೌರವ ಕೊಟ್ಟು ಅಭ್ಯಾಸ. ಮಾತ್ರವಲ್ಲ, ಯಾರಿಗಾದರೂ ಕೈಲಾದ ಸಹಾಯ ಮಾಡೋದು ಅವನಿಗೆ ರೂಢಿಯಾಗಿತ್ತು. ಹೀಗೆ ಅವನು ಬೆಳೀತಾ ಬೆಳೀತಾ ಅವನಲ್ಲಿರುವ ಒಳ್ಳೆಯ ಗುಣಗಳು ಊರವರಿಗೆ ಪಾಠವಾಗಿತ್ತು. ಎಷ್ಟೋ ಬಡವರಿಗೆ ಧನ ಸಹಾಯ, ಎಷ್ಟೋ ಶಾಲೆಯ ಬಡ ಮಕ್ಕಳಿಗೆ ತನ್ನ ಕೈಲಾದ ಕಿಂಚಿತ್ತು ಸಹಾಯ, ತುರ್ತು ಚಿಕಿತ್ಸೆಗೆ ರಕ್ತದಾನ ಎಲ್ಲ ಮಾಡ್ತಾ ಇದ್ದ. ತಾಯಿಗೆ ಪ್ರೀತಿಯ ಮಗನಾಗಿದ್ದ. ಆದರೆ ಇತ್ತೀಚೆಗಷ್ಟೇ ಆತನ ತಾಯಿ ಅಸೌಖ್ಯದಿಂದ ಅವನನ್ನ ಕಳೆದುಕೊಂಡು ಬಿಟ್ಟ. ಎಜೆ ತಾಯಿಯ ಸಾವನ್ನು ಊಹಿಸಲಾಗದವನು ಮನದಲ್ಲಿ ಅಳಿಸಲಾಗದ ಪುಟದಂತೆ ಆತನ ಎದೆಯಾಳದಲ್ಲಿ ಬಚ್ಚಿಟ್ಟಿದ್ದ. ಹೀಗೆ ದಾರಿ ಮಧ್ಯೆ ಸಿಕ್ಕ ಸಣ್ಣ ಪುಟ್ಟ ಮಕ್ಕಳ ಚೇಷ್ಟೆಯೊಂದಿಗೆ ತಾಯಿಯ ನೆನಪನ್ನ ಮರಿತಾ ಇದ್ದ. ದಿನಗಳು ಉರುಳಿತು, ವರುಷಗಳೇ ಉರುಳಿತು.
ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ಈ ಹಾಡು ಗುಣ ನೋಡಿ ಹೆಣ್ಣು ಕೊಡು ಚಿತ್ರದ್ದು. ಹಾಡಿದವರು ಎಸ್ ಪಿ ಬಿ ಮತ್ತು ಜಾನಕಿಯವರು. ಈ ಹಾಡು ಹಾಡಲು ಕಾರಣನೂ ಇದೆ. ಆತನಿಗೆ ಆತನ ಊರಿನದ್ದೇ ಆದ ಹುಡುಗಿಯ ಜೊತೆ ಸ್ನೇಹ ಶುರುವಾಯಿತು. ಇನ್ಯಾಕ್ ತಡ ಅನ್ನೋಷ್ಟರಲ್ಲೇ ಸ್ನೇಹ ಪ್ರೀತಿಗೆ ತಿರುಗಿತ್ತು. ಆತನಿಗೆ ಆಕೆ ಅಂದ್ರೆ ಪಂಚಪ್ರಾಣ. ಆಕೆಗಿನ್ನೂ ಹದಿನೈದು ವರ್ಷ ಬಿಡಿ. ಈ ಪ್ರಾಯದಲ್ಲೆಲ್ಲ ಪ್ರೀತಿ ಏನ್ ಮಹಾ. ನಮ್ಮ ಕಾಲದಲ್ಲೆಲ್ಲ ಆ ಪ್ರಾಯದಲ್ಲಿ ಲಂಗ ದಾವಣಿ ತೊಟ್ಟು ಆಚೆ ಈಚೆ ಓಡಾಡ್ತಾ ಇದ್ದ ಕಾಲ ಮರ್ರೆ. ಇವರು ಒಳ್ಳೆ ಮಾತು ಹೇಳ್ಬಿಟ್ರು ಅಂದ್ಕೊಂಡ್ರಾ? ಇದು ಕಲಿಯುಗ ಮರ್ರೆ. ಈ ಯುಗದಲ್ಲಿ ಏನೆಲ್ಲ ನಡೀತು ಅಂತ ಚಿತ್ರಣವನ್ನೇ ಬಿಡಿಸ್ತೇನೆ ಕೇಳಿ. ಮುಂದೆ ಪ್ರೀತಿಗೆ ಕಣ್ಣಿಲ್ಲ ಅನ್ನೋದು ಎಷ್ಟು ಸತ್ಯನ, ಪ್ರೀತಿಗೆ ಪ್ರಾಯನೂ ಅಷ್ಟು ಮುಖ್ಯ ಅಲ್ಲ ಬಿಡಿ. ಅವನಿಗೆ ಹತ್ತು ಪ್ಲಸ್ ಏಳು ಅಂದರೆ ಹದಿನೇಳು ವರ್ಷ ಅಷ್ಟೇ. ಆಕೆಗಿಂತ ಎರಡು ವರ್ಷ ದೊಡ್ಡವನು ಅಷ್ಟೇ. ಆತನ ಪ್ರೀತಿ ನಿಷ್ಕಲ್ಮಶವಾದುದು. ಇವರಿಬ್ಬರೂ ಜೋಡಿ ಹಕ್ಕಿಗಳಂತೆ ತುಂಬ ಸಂತೋಷದಿಂದ ಜೀವನ ಕಳೀತಾ ಇದ್ರು. ಆಕೆಯ ಸ್ನೇಹಿತೆ ಒಂದು ದಿನ ಹೇಳಿದ್ಲು, ನೀನು ಫೇಸ್ಬುಕ್ನಲ್ಲಿ ಇದೀಯಾ ಅಂತ. ಇಲ್ಲ, ಒಂದು ಪೇಜ್ ಕ್ರಿಯೇಟ್ ಮಾಡು. ಅದಕ್ಕೆ ಅವಳು, ಇಲ್ಲಪ್ಪ ನನಗೆ ಅದೆಲ್ಲ ಭಯ ಅಂತೆಲ್ಲ ಹೇಳಿದ್ಲು.
ನಂತರ ಅವಳ ಹುಡುಗನಲ್ಲಿ ಈ ವಿಷಯವನ್ನ ಹೇಳಿ ಹೇಗಾದರೂ ಪೀಡಿಸಿ ಫೇಸ್ಬುಕ್ ಖಾತೆ ಮಾಡಿದ್ಲು. ಹೊಸ ಹೊಸ ಗೆಳೆಯರ ಪರಿಚಯ ಕೂಡ ಆಯಿತು. ಇದೇನೂ ದೊಡ್ಡ ಸಂಗತಿಯಾಗಿಲ್ಲ. ನಂತರ ಆಕೆ ಉದ್ಯೋಗ ನಿಮಿತ್ತ ದೂರದ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಒದಗಿ ಬಂತು. ಆತನು ತನ್ನ ಹುಡುಗಿಯ ಆಸೆಗೆ ಕಿಂಚಿತ್ತೂ ಅಡ್ಡ ಬರದೆ ಆಕೆ ಕೆಲಸಕ್ಕೆ ಹೋಗುವಾಗ ಬರುವಾಗ ಕಾವಲಾಗಿ ಬಿಡುತ್ತಿದ್ದ. ಹೀಗೆ ವರ್ಷಗಳೇ ಉರುಳಿತು. ಇವರ ಪ್ರೀತಿಗೆ ಆರು ವರ್ಷ ತುಂಬಿತು. ಹೀಗೆ ಮೊಬೈಲ್ನಲ್ಲಿ ಇನ್ಸ್ಟಾಗ್ರಾಮ್ ಆ್ಯಪ್ ಹೆಸರು ಎಲ್ಲರೂ ಕೇಳಿಯೇ ಇರಬಹುದು. ಈಕೆಗೆ ಹೇಗಾದರೂ ಮಾಡಿ ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡಬೇಕು ಅಂತ ಅವಳು ಆತನಲ್ಲಿ ಪೀಡಿಸಿ ಕೇಳಿದ್ಲು. ಅದಕ್ಕೆ ಅವನು ಸಮ್ಮತಿಸಿರಲಿಲ್ಲ. ಇಬ್ಬರಿಗೂ ಬೇಡ ಅದೆಲ್ಲ ಅಂತ ಹೇಳಿ ಸುಮ್ಮನಾದ. ಪ್ರತಿಕ್ಷಣ ಅವಳು ಅದೇ ಮಾತನ್ನ ಹೇಳಿ ಕೊನೆಗೆ ಅವನು ಆಯಿತು ಮಾಡುವ ಅಂತ ಹೇಳಿ ಅವನು ಸಹ ಅವನ ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡ್ದ. ಜೊತೆಗೆ ಇವಳು ಸಹ ಖಾತೆ ತೆರೆದ್ಲು. ಸ್ವಲ್ಪ ದಿನದ ಬಳಿಕ ಆಕೆಗೆ ಒಬ್ಬ ಹುಡುಗನ ಪರಿಚಯ ಶುರುವಾಯಿತು. ಪರಿಚಯ ಶುರುವಾಗಿ ಪ್ರೀತಿಗೆ ತಿರುಗಿತು. ಆ ವಿಷಯ ಇವಳ ಮೊದಲ ಹುಡುಗನಿಗೆ ತಿಳಿದೇ ಹೋಯಿತು. ಹಾಗೆ ಒಬ್ಬನನ್ನ ಬಿಟ್ಟು ಇನ್ನೊಬ್ಬನ ಜೊತೆ ಈಕೆಯ ಮೋಸದಾಟವು ಆತನಿಗೆ ತಿಳಿಯದೇ ಹೋಯಿತು. ಈತನ ಪ್ರೀತಿಗೆ ಹನ್ನೊಂದು ವರ್ಷ ತುಂಬಿತ್ತು. ಆದರೆ ಆಕೆಯ ಈ ಮೋಸದ ಪ್ರೀತಿಯು ಆತನ ಗೆಳೆಯನಿಗೆ ತಿಳಿದಿತ್ತು. ಆತ ಒಂದು ದಿನ ಇವನಲ್ಲಿ ಎಲ್ಲ ವಿಷಯ ತಿಳಿಸಿದ್ದ. ಆದರೆ ಈತ ಮುಗ್ಧ ಜೀವ ಬಿಡಿ, ತನ್ನ ಪ್ರಿಯತಮೆಯನ್ನ ಬಿಟ್ಟು ಕೊಡದವನು. ಇವನಲ್ಲಿ ಬೇರೆಯವರ ಮಾತು ಕೇಳ್ತಾನೆ ಬಿಡಿ. ಈಗ ಪ್ರೀತಿಸಿದವನು ಮದುವೆಯ ಮಾತುಕತೆಗೆ ಮುಂದಾದ. ಅವಳ ಮನೆಯವರ ಒಪ್ಪಿಗೆ ಸಿಕ್ಕೇ ಬಿಡ್ತು. ಇನ್ಯಾಕ್ ತಡ, ಮದುವೆ ಆಮಂತ್ರಣ ಹಂಚೋದು, ವಾಲಗ ಓದೋದು, ಊರವರಿಗೆ ಹಬ್ಬದ ಊಟ ಬಡಿಸೋದು, ಮನೆಗೆ ಬಣ್ಣ ಹಚ್ಚೋದು, ಮನೆಯನ್ನ ಶೃಂಗರಿಸೋದು, ಮನೆಯವರಿಗೆಲ್ಲ ಬಟ್ಟೆ ಬರೆ ತೆಗೆಯೋದು, ಇದೆಲ್ಲ ಅವನ ಕನಸು ಮಾತ್ರವಲ್ಲ, ಒಂದಲ್ಲ ಒಂದು ಕೆಲಸ ಸಾಕಷ್ಟು ಇದೆ. ಸುಮ್ಮನೆ ಅಲ್ಲ ಹಿರಿಯರು ಹೇಳೋದು, ಮನೆ ಕಟ್ಟಿ ನೋಡು, ಮದುವೆ ಆಗಿ ನೋಡು ಅಂತ. ಆತನಿಗೇನೋ ಸರ್ಕಾರಿ ಉದ್ಯೋಗ ಇದೆ, ಬೇಕಾದಷ್ಟು ಹಣ ಇದೆ ಬಿಡಿ. ಮುಂದೆ ಮದುವೆಗೆ ಡೇಟ್ ಅಂತೂ ಫಿಕ್ಸ್ ಆಯಿತು. ಇನ್ನೇನು ಮದುವೆ ಆಮಂತ್ರಣ ಹಂಚುವ ಸಂದರ್ಭದಲ್ಲಿ ಈಚೆ ಆತನ ಹುಡುಗಿ ಇನ್ನೊಬ್ಬನ ಜೊತೆ ಪರಾರಿಯಾಗೋ ಯೋಜನೆ ಮಾಡಿದ್ಲು. ಈ ವಿಷಯ ಅವನಿಗೆ ತಿಳಿತು. ಅವನು ಆಕೆಯನ್ನ ಪತ್ತೆ ಹಚ್ಚಿ ಆಕೆಗೆ ಕರೆ ಮಾಡಿ ಮಾತಾಡಿದ ಸಂದರ್ಭದಲ್ಲಿ ಆಕೆಯು ಈತನಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಜೀವ ಬೆದರಿಕೆಯನ್ನ ಒಡ್ಡಿ ನನಗೆ ನೀನು ಬೇಡ ಅಂತ ಕರೆ ಕೊಟ್ಲು. ಈ ಮಾತನ್ನ ಕೇಳಿದ ಅವನಿಗೆ ಎಲ್ಲಿಲ್ಲದ ದುಃಖ ಆತನ ಎದೆಯಾಳದಲ್ಲಿ ಮರುಗಟ್ಟಿತ್ತು. ಆತನ ಮನದಲ್ಲಿ ಮೂಡಿದ ಪ್ರಶ್ನೆ ಒಂದೇ, ತನ್ನ ಪ್ರೀತಿಗೆ ಬೆಲೆ ಇಲ್ಲದಾಯ್ತೆ, ತಾನು ಮೋಸದ ಪ್ರೀತಿಗೆ ಸಿಕ್ಕಿಬಿದ್ನಾ?
ತನ್ನ ಪ್ರೀತಿಯಲ್ಲಿ ಎಲ್ಲಿ ಕೊರತೆ ಉಂಟಾಯಿತು ಅನ್ನೋದು. ಆಕೆಯ ಪುಟ್ಟ ಪುಟ್ಟ ಕನಸುಗಳನ್ನು ನಾನು ಈಡೇರಿಸ್ತಾ ಇದ್ದೆ. ಆಕೆ ಹೇಳಿದ ಊರೆಲ್ಲ ಸುತ್ತಿದ್ದೆ. ಜೊತೆಗೆ ಅವಳನ್ನು ಸಹ ಕರೆದುಕೊಂಡು ಹೋಗಿದ್ದೆ. ಆಕೆಗೆ ಬೇಕಾದ ಬಟ್ಟೆ ಬರೆ, ತಿಂಡಿ ತಿನಿಸು, ಹೀಗೆ ಎಲ್ಲ ಮಧ್ಯೆ ಮಧ್ಯೆ ಸೆಲ್ಫಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಂತೂ ಇವರಿಬ್ಬರ ಫೋಟೋ ರಾರಾಜಿಸ್ತಿತ್ತು. ಆದರೆ ಇದೆಲ್ಲ ಒಂದು ನಿಮಿಷದಲ್ಲಿ ಸುಟ್ಟು ಭಸ್ಮವಾದಂತಾಯಿತು. ಈ ಮಾತು ಕೇಳಿ ಬೆಚ್ಚಿ ಬಿದ್ದ ಇವನು ಆತ್ಮಹತ್ಯೆಗೆ ಮುಂದಾಗ್ತಾನೆ. ಆಕೆಯಲ್ಲೂ ಎಲ್ಲ ವಿಷಯವನ್ನ ಹೇಳಿ, ನೀನು ಚೆನ್ನಾಗಿರೋ, ನಾನು ಸಾಯಲು ಸಿದ್ಧನಾಗಿದ್ದೇನೆ, ನಿನ್ನ ಎಲ್ಲ ಮೋಸದ ದಾಖಲೆಗಳು ನಾನು ಎಲ್ಲರಿಗೂ ಕಳಿಸ್ತೇನೆ, ನಾನು ಸಾಯುತ್ತೇನೆ, ಗುಡ್ ಬೈ ಎಂದು ಹೇಳಿದಾಗ ಆಕೆಯ ಬಾಯಿಂದ ಬಂದ ಉತ್ತರ, ಹೋಗು ಸಾಯಿ, ನನಗೇನು ಅಂತ. ಆದರೆ ಕಡೆ ಪಕ್ಷ ಆತನ ಜೊತೆ ಕಳೆದ ನೆನಪು ಆಕೆಗೆ ಮರೆಯಾಗಿತ್ತು. ಒಂದು ಬಾರಿ ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿಬಿಡು ಅನ್ನೋ ಒಂದು ಮಾತಿಗಾಗಿ ಆತ ಮನದಾಳದಿಂದ ಹಾತೊರಿತಾ ಇದ್ದ. ಆದರೆ ಆಕೆಗೆ ಆಕೆಯ ಮತ್ತೊಬ್ಬ ಗೆಳೆಯನ ಮೇಲೆ ಮಾತ್ರ ಪ್ರೀತಿ ಚಿಗುರೊಡೆದಿತ್ತು. ಆದರೆ ಆತ ಅತಿ ದೊಡ್ಡ ಮಾಫಿಯಾದವನೆಂದು ಅವಳಿಗೆ ತಿಳಿದಿದ್ರು ಆತನ ಕೈಗೊಂಬೆಯಾಗಿದ್ಲು. ಈಚೆ ಹನ್ನೊಂದು ವರ್ಷದ ಪ್ರಿಯಕರ ಆತ್ಮಹತ್ಯೆಗೆ ಮುಂದಾದ. ಈತನ ಆತ್ಮಹತ್ಯೆ ಕೇಳಿದ್ದೇ ತಡ, ಐದು ವರ್ಷ ಪ್ರೀತಿಸಿದ ಇನ್ನೊಬ್ಬ ಈಕೆಯ ಪ್ರಿಯಕರ ಪರಾರಿಯಾದ. ಹಬ್ಬದ ಸಂಭ್ರಮದಲ್ಲಿರೋ ಮನೆ ಶೋಕದ ಸಾಗರಕ್ಕೆ ತಿರುಗಿತು. ಈಕೆ ಆಚೆ ಅವನಿಲ್ಲ, ಈಚೆ ಇವನಿಲ್ಲ ಅನ್ನೋ ಗೊಂದಲದಿಂದ ಬದುಕೋ ಜೀವನ ಆಕೆಯದ್ದಾಯ್ತು. ಪ್ರತಿಕ್ಷಣ ಆಕೆಯ ಕನಸಿನಲ್ಲಿ ಸತ್ತವನ ಆತ್ಮ ಬಂದು ಅವಳನ್ನ ಕಾಡ್ತಾ ಇತ್ತು. ಪ್ರತಿಕ್ಷಣ ಕೊರಗಿ ಕೊರಗಿ ಒಂದು ದಿನ ಅವಳ ಜೀವನವನ್ನ ಆಕೆಯೇ ಅಂತ್ಯ ಮಾಡಿಬಿಟ್ಲು. ಕೇಳಿದ್ರಲ್ಲ ಸ್ನೇಹಿತರೆ, ಕಥೆ ಕೇವಲ ಕಾಲ್ಪನಿಕವಾಗಿದ್ರೂ ಇಂದಿನ ನೈಜ ಜೀವನವನ್ನ ಎತ್ತಿ ತೋರಿಸುವ ಸನ್ನಿವೇಶಗಳು ವ್ಯಕ್ತವಾಗುವುದಂತೂ ಸತ್ಯ. ಹಿಂದೆಲ್ಲ ಅಂಚೆ ಪತ್ರಿಕೆಯ ಕಾಲವಾಗಿದ್ರೂ ಅಂದಿನ ಜೀವನ ಘಟ್ಟ ತುಂಬಾ ಸುಖಮಯವಾಗಿತ್ತು. ಈಗ ಫೇಸ್ಬುಕ್, ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್ ಎಂಬ ಸಾಮಾಜಿಕ ಜಾಲತಾಣದಿಂದ ಬೇಸತ್ತು ಎಷ್ಟೋ ಜೀವಗಳು ತಮ್ಮ ಜೀವನವನ್ನ ಕೊನೆಗೊಳಿಸ್ತಾರೆ. ನಿಜವಾದ ಮಾತು ಅಂದ್ರೆ ಅದನ್ನ ಯಾವ ಮಟ್ಟಿಗೆ ಉಪಯೋಗಿಸ್ತೇವೋ ಅದರ ಮೇಲೆ ನಿರ್ಧಾರವಾಗೋದು. ಅದನ್ನ ಕೆಟ್ಟ ರೀತಿಯಲ್ಲಿ ಉಪಯೋಗಿಸಿದ್ರೆ ಮುಂದೆ ಇದೇ ಪರಿಸ್ಥಿತಿ ಎದುರಾಗಬಹುದು. ಮತ್ತೊಂದು ಕಿವಿ ಮಾತು, ಯಾರ ಜೀವನದಲ್ಲೂ ಆಟವಾಡಬೇಡಿ. ಯಾಕಂದ್ರೆ ಸುಳ್ಳಿನ ಮುಖವಾಡ ಒಂದಲ್ಲ ಒಂದು ದಿನ ಕಳಚಿ ಬೀಳುತ್ತೆ. ಯಾರ ಕಣ್ಣು ತಪ್ಪಿ ತಪ್ಪು ಕೆಲಸ ಮಾಡಿದ್ರೂ ಮೇಲಿದ್ದ ಭಗವಂತ ನಮ್ಮ ಸರಿ ತಪ್ಪುಗಳನ್ನ ಅಳತೆ ಮಾಡಿ ತೂಗಿಸ್ತಾನೆ.
ಅದರ ಪ್ರಕಾರನೇ ನಮ್ಮ ಕರ್ಮ ಹುಟ್ಟಿಕೊಳ್ಳುತ್ತೆ. ಪ್ರೀತಿಸಿ ಮದುವೆಯಾಗಿ, ಮದುವೆಯಾಗಿ ಕೈ ಹಿಡಿದವಳ ಪ್ರೀತಿಸಿ, ಅದನ್ನು ಬಿಟ್ಟು ಗೊತ್ತಿದ್ದು ಇನ್ನೊಬ್ಬರ ಜೀವನದಲ್ಲಿ ಮೋಸದಾಟವನ್ನ ಆಡಿ ಕೊನೆಗೆ ನಿಮ್ಮ ಹೆಸರನ್ನ ಡೆತ್ ನೋಟ್ನಲ್ಲಿ ಬರೆಯುವಂತೆ ಮಾಡಬೇಡಿ ಅಷ್ಟೇ.